ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಾನು ಮೂಲತಃ ಕೊಡಗಿನ ಅಮ್ಮತ್ತಿ ಗ್ರಾಮದಲ್ಲಿ, ವಿರಾಜಪೇಟೆ ತಾಲೂಕು ಅಮ್ಮತ್ತಿ ಗ್ರಾಮದಲ್ಲಿ ಬೊಮ್ಮಂಡ ಉತ್ತಪ್ಪ ನಂಜವ್ವನವರ ಎರಡನೇ ಪುತ್ರಿಯಾಗಿ ಜನಿಸಿರ್ತೇನೆ. ನನ್ನ ಹೆಸರು ಬೊಳ್ಳಮ್ಮ ಉತ್ತಪ್ಪ. ಆಮೇಲೆ ನಾನು ಮದುವೆ ಆಗಿರೋದು 1970 ಜೂನ್ನಲ್ಲಿ ಕೊಲ್ಲಿರ ಕುಟ್ಟಪ್ಪನವರನ್ನ ಮದುವೆ ಆಗಿರ್ತೇನೆ. ನಮ್ಮ ಯಜಮಾನರು ಇದರಲ್ಲಿ ಆರ್ಮಿಯಲ್ಲಿ EME ಸೆಕ್ಷನ್ನಲ್ಲಿ ಕೆಲಸ ಮಾಡ್ತಾಯಿದ್ರು. ಇವಾಗ ಅವರು ದಿವಂಗತರಾಗಿರ್ತಾರೆ. ಈಗ ನಾನು ನಮ್ಮ ಸಾಹಿತ್ಯದ ಮತ್ತು ನಮ್ಮ ಕಲ್ಚರ್, ನಮ್ಮ ಕೊಡಗಿನ ಜನರು ಯಾವ ರೀತಿ ಬೆಳೆದು ಬಂದರು ಅಂತ ಹೇಳೋದನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಮೂಲತಃ ಮೊದಲು ಹೆಣ್ಣು ಮಕ್ಕಳು ಜನಿಸಿದಾಗ ನಾವು ಇದರದ್ದು ಕಂಚಿನ ತಟ್ಟೆಗೆ ಹೊಡೆದು ಊರಿಗೆ ತಿಳಿಸ್ತಾ ಇದ್ವಿ. ಗಂಡು ಮಕ್ಕಳನ್ನ ಹೆತ್ತರೆ ಗುಂಡು ಹಾರಿಸಿ ಗಂಡು ಮಗುವಾಗಿದೆ ಅಂತ ನಿದರ್ಶನವನ್ನು ಕೊಡ್ತಾ ಇದ್ವಿ. ನಾವು 15-16 ವರ್ಷ ಆಗುತ್ತಲೇ ನಮಗೆ ಮದುವೆ ಮಾಡ್ತಾಯಿದ್ರು. ಈಗೀಗ ಅದನ್ನು ಸರ್ಕಾರದ ವತಿಯಿಂದ 21 ವರ್ಷ ಆದಮೇಲೆ ಮದುವೆ ಮಾಡಬೇಕು ಅಂತ ತಾಕೀತು ಮಾಡಿರೋದ್ರಿಂದ 21 ವರ್ಷ ಆದಮೇಲೆ ಮದುವೆ ಮಾಡಿಸ್ತೀವಿ. ಮದುವೆ ಆದ್ವಿ ಹೋದ ಮೇಲೆ ನಮ್ಮ ಮದುವೆಗೆ ನಮಗೆ ಬ್ರಾಹ್ಮಣರು ಇರೋದಿಲ್ಲ. ನಮ್ಮ ತಾಯಿಯೇ ನಮಗೆ ತಾಲಿ ಕಟ್ಟೋದು. ಅದಕ್ಕೆ ಊರು ಕೂಡೋ ಸೆರೆಮನಿ ಅಂತ ಹೇಳ್ತೀವಿ. ಆಮೇಲೆ ನಮಗೆ ಪಂಚಭೂತಗಳು ನಮಗೆ ಮೈಗೆ ಹಿಡಿಬಾರದು, ಅದರಿಂದ ನಾವು ಸುರಕ್ಷಿತವಾಗಿರಬೇಕೆಂದು ಹವಳದ ಹಾರವನ್ನು ಹಾಕ್ತಾರೆ ಮದುವೆಗೆ ಒಂದು ದಿವಸ ಮುಂಚೆ. ಮುಹೂರ್ತದಲ್ಲಿ ನಮಗೆ ನಮ್ಮ ತಂದೆ ತಾಯಿಗಳು ಐದು ಜನ ಮುತ್ತೈದೆಯರು ನಮಗೆ ಆಶೀರ್ವಾದ ಮಾಡ್ತಾರೆ. ಆವಾಗ ನಾವು ಏನು ಹೊಟ್ಟೆಗೆ ಮದ್ದು ಮಾಂಸ ಏನೂ ತಿನ್ನದೆ ಮೂರು ಕಾಲಿನ ಮುಖಾರಿಯಲ್ಲಿ ಕೂರಿಸಿ ನಮಗೆ ಹಾಲು ಉಣಿಸಿ ನಮಗೆ ತಲೆಗೆ ಅಕ್ಕಿ ಹಾಕಿ ಕೈಗೆ ಚಿನ್ನ ಕೊಟ್ಟು ನಮ್ಮನ್ನು ಆಶೀರ್ವಾದ ಮಾಡುತ್ತಾರೆ. ಆ ನಂತರ ಮದುವೆ ಮುಗಿದ ಮೇಲೆ ಗಂಡನ ಮನೆಗೆ ಹೋಗ್ತೇವೆ. ಗಂಡನ ಮನೆಯಲ್ಲಿ ನಮಗೆ ಮೊದಲಿಗೆ ನಮಗೆ ಅಲ್ಲಿಂದ ಹಕ್ಕುದಾರಿಕೆಯನ್ನು ಕೊಡೋಕ್ಕೋಸ್ಕರ ಗದ್ದೆಗೆ ಹೋಗಿ ನಾವು ತೊಪ್ಪೆಯನ್ನು ಒಂದೊಂದು ಬುಟ್ಟಿ ತೊಪ್ಪೆಯನ್ನು ಗದ್ದೆಯಲ್ಲಿ ಹಾಕಿ ಬರುವಾಗ ತಂಬಿಗೆಯಲ್ಲಿ ಬಾವಿಯಿಂದ ನೀರು ಹೊತ್ತುಕೊಂಡು ತಲೆಯಲ್ಲಿ ಬರುವಾಗ ನಮ್ಮ ಮೈದುನರು ಕಿರಿಯವರು ಯಾರಾದಿದ್ದರೆ ನಮ್ಮನ್ನು ದಾರಿಯುದ್ದಕ್ಕೂ ಕುಣಿಸಿಕೊಂಡು ಮನೆಗೆ ಮೆಟ್ಲು ಹತ್ತಿಸ್ತಾರೆ. ಮೆಟ್ಲು ಹತ್ತಿದಾಗ ನಮ್ಮನ್ನು ನೀರನ್ನು ದೇವ್ರ ಮನೆಯಲ್ಲಿಟ್ಟು ಅಲ್ಲಿ ನಾವು ಪೂಜೆ ಮಾಡಿಬಿಟ್ಟು ಆ ನೀರನ್ನು ಮಾರನೇ ದಿವಸ ಪಾಯಸ ಮಾಡಿ ಎಲ್ಲರಿಗೂ ಹಂಚುತ್ತೀವಿ. ಅಲ್ಲಿಗೆ ನಮ್ಮದು ಅಲ್ಲಿದ್ದ ಹಕ್ಕುದಾರಿಕೆ, ಗಂಡನ ಮನೆ ಹಕ್ಕುದಾರಿಕೆ ನಮಗೆ ಸಿಕ್ಕುತ್ತಂತಾಗುತ್ತದೆ. ಆ ನಂತರ ನಮಗೆ ಅಲ್ಲಿ ಬಾಳ್ವೆ, ಅಲ್ಲಿದು ನಮ್ಮ ಕಲ್ಚರ್ ಎಂದರೆ ಹಬ್ಬ ಹರಿದಿನಗಳು. ನಮಗೆ ಮೂರು ಹಬ್ಬ, ಮುಖ್ಯವಾಗಿ ಮೂರು ಹಬ್ಬಗಳು ಇರ್ತವೆ. ಕೈಲ್ ಮುಹೂರ್ತ ಹಬ್ಬ, ಕಾವೇರಿ ಸಂಕ್ರಮಣ, ಹುತ್ತರಿ ಹಬ್ಬ. ಅದರಲ್ಲಿ ಹುತ್ತರಿಯಲ್ಲಿ ಕೋಲಾಟ, ಉಮ್ಮತ್ತಾಟ, ಗೊಳಕಾಟು, ಕತ್ತಿಯಾಟ ಅಂತ ಗಂಡಸರು ಆಡ್ತಾರೆ. ನಮ್ಮ ಹೆಂಗಸರು ಉಮ್ಮತ್ತಾಟ ಅಂತ ಕುಣಿತೀವಿ. ಕಾವೇರಿ ಮಾತೆಯನ್ನು ನೆನೆಸಿಕೊಂಡು ನಾವು ಕುಣಿತೀವಿ. ನಮಗೆ ನಮ್ಮ ಮದುವೆಯಲ್ಲಿ ಪುರೋಹಿತರು ಬರುವುದಿಲ್ಲ. ನಮಗೆ ನಮ್ಮ ತಂದೆ ತಾಯಿಗಳು, ಹಿರಿಯರು ನಮಗೆ ಆಶೀರ್ವಾದ ಮಾಡೋದು.
ಆಮೇಲೆ ನಮ್ಮ ಇದನ್ನ ಜೀವನವನ್ನು ಹೇಗೆ ಸಾಗಿಸ್ಕೊಂಡು, ನಮ್ಮ ಕೂಡು ಕುಟುಂಬವಾಗಿತ್ತು ಮೊದಲು. ಅಲ್ಲಿ ಅತ್ತೆ, ಮಾವ, ಅಜ್ಜ, ಅಜ್ಜಿ, ಭಾವ, ಮೈದ್ನ, ಅತ್ತೆ, ನಾದ್ನಿಯರು ಎಲ್ಲರೂ ಇರ್ತಿದ್ದರು. ಅವ್ರ ಜೊತೆ ನಾವು ಚೆನ್ನಾಗಿ ಬಾಳ್ವೆಯನ್ನು ನಡೆಸಿಕೊಂಡು ಹೋಗುತ್ತಿದ್ದೆವು. ಸಾಕಲ್ಲ ನನಗೆ. ಮಹಿಳೆಯರು ಎಲ್ಲ ಇದರಲ್ಲಿ ದೇವ್ರಿಗೆ ಇದು ನಮಸ್ಕಾರ ಮಾಡೋ ಮೊದಲು ನಾವು ಗಂಡನ ಮನೆಯಲ್ಲಾಗಲಿ, ತಂದೆ ತಾಯಿ ಮನೆಯಾಗಲಿ, ಬೆಳಗ್ಗೆ ಎದ್ದ ತಕ್ಷಣ ದೇವರಿಗೆ ನಮ್ಮದು ಬಾಡೆ ಅಂತ ಇರ್ತೀವಿ. ಮನೆ ಮಧ್ಯದ ಒಂದು ರೂಮನ್ನು ದೇವ್ರ ಕೋಣೆ ಅಂತ ಇಟ್ಟಿರ್ತೀವಿ. ಅಲ್ಲಿ ನಮಗೆ ತೂಕು ಬಳ್ಚ ಅಂತಿದೆ. ಅಲ್ಲಿಗೆ ನಾವು ಬೆಳಿಗ್ಗೆ ಮುಖ ತೊಳೆದು ಬಂದು ದೇವರಿಗೆ ದೀಪ ಹಚ್ಚಬೇಕು ಮೊದಲು. ಆ ದೀಪ ಹಚ್ಚುವಾಗಲೂ ತಲೆಗೆ ಈ ಥರ ವಸ್ತ್ರ ಕಟ್ಟಿಕೊಂಡು ಬಂದು ದೀಪ ಹಚ್ಚೋದು. ಒಂದು ಕೂರ್ಗಿ ಸ್ಯಾರಿ ಅಂತಂದರೆ ಸ್ಯಾರಿ ಉಡುವಾಗ ನೆರಿಗೆ ಇಟ್ಟು ಮುಂದೆ ಇಟ್ಟು ಅದನ್ನು ನಾವು ಹಿಂದಕ್ಕೆ ಸರಿಸೋದು. ಅಂತಂದರೆ ಕಾವೇರಿ ಮಾತೆ ನಮಗೆ ಆ ಥರ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಕಾವೇರಿ ನೀರಾಗಿ ಹರಿದುಕೊಂಡು ಬರುವಾಗ ನಾವು ಇದರಲ್ಲಿ ಹೋಗಿ ಬಲಂಬೇರಿ ಅಂತ ಹೇಳೋ ಜಾಗದಲ್ಲಿ ನಾವು ಹೆಂಗಸರೆಲ್ಲ ಹೋಗಿ ತಡೆದ್ವಿ, ನೀವು ಎಲ್ಲಿ ಹೋಗಬೇಡ, ಇಲ್ಲೇ ಇರಬೇಕು ಅಂತ. ಆವಾಗ ಆ ಬರುವ ನೀರಿನ ರಭಸಕ್ಕೆ ನಮ್ಮ ಸೀರೆ ನೆರಿಗೆ ಮುಂದಿನಿಂದ ಹಿಂದಕ್ಕೆ ತಿರುಗಿ, ಮುಂದೆ ನಾವು ನೆರಿಗೆ ಇಟ್ಟು ಹಿಂದಕ್ಕೆ ತಿರುಗಿಸಿ ಹಿಂದೆ. ಆಮೇಲೆ ಇದನ್ನು ಕಟ್ಟುವಾಗ ಇದು ಎದುರುಗಡೆಗೆ ಹೀಗೆ ಕೈ ಮಾಡಿ ನಾವು ಇಲ್ಲಿ ಪಿನ್ ಹಾಕಿ ಬ್ರೋಚ್ ಎಲ್ಲ ಹಾಕೊಂಡು ಉಟ್ಕೊಳ್ತೀವಿ. ನಮ್ಮ ನೆರಿಗೆ ಹಿಂದಕ್ಕೆ ಇರ್ತದೆ. ನಾವು ತಲೆಗೆ ಹೀಗೆ ವಸ್ತ್ರವನ್ನು ಕಟ್ಟಬೇಕು. ಯಾಕೆಂದರೆ ಅಡುಗೆ ಮಾಡುವಾಗ ಅಥವಾ ಇನ್ನೆಲ್ಲಾದರೂ ಒಳ್ಳೆ ಕಾರ್ಯ ಮಾಡುವಾಗ ನಮ್ಮ ಕೂದಲು ಉದುರಿ ಪದಾರ್ಥದೊಳಗೆ ಬೀಳಬಾರ್ದು, ಗಂಡಸರಿಗೆ ಕೂದಲು ಸಿಕ್ಕಬಾರ್ದು ಊಟದಲ್ಲಿ. ಅದು ತುಂಬ ಮುಖ್ಯವಾಗಿ ನಾವು ಅದಕ್ಕೋಸ್ಕರ ನಾವು ತಲೆಗೆ ಈ ಥರ ಬಟ್ಟೆ ಕಟ್ಟೋದು. ಅದೇ ತಾಯಿ ನಮಗೆ ಪತ್ತಾಕು ಅಂತ ಕೊಡ್ತಾರೆ, ತಾಲಿ ಅದು. ಅದಂದರೆ ಅದರಲ್ಲಿ ನಾಗ ಅಂತ ಇರ್ತಾರೆ, ಪತ್ತಾಕಿನಲ್ಲಿ ನಾಗ ಇರ್ತಾರೆ. ಅವು ನಾಗ ನಮಗೆ ರಕ್ಷಣೆ ಕೊಡೋದು. ನಾವು ಹೊರಗಡೆ, ನಮ್ಮ ಗಂಡಂದಿರು ಹೊರಗಡೆ ಹೋಗಿ ಬರುವವರೆಗೆ ನಾವು ಅದನ್ನು ಕಟ್ಟಿಕೊಂಡು ಕೈಗೆ ಬಳೆ, ಕೆಂಪು ಬಳೆ, ಕಪ್ಪು ಬಳೆ, ನಮಗೆ ಮುತ್ತೈದೆ ಬರುವಂಥ ಬಳೆಗಳನ್ನು ತೊಡಿಸ್ತಾರೆ. ನಮ್ಮ ಅಮ್ಮ ಅಥವಾ ನಮ್ಮ ಬಳೆಗಾರನು ತೊಡಿಸ್ತಾರೆ, ಇಲ್ಲ ಅಮ್ಮ ಅತ್ತೆಯವರು ಯಾರಾದರೂ ನಮಗೆ ಬಳೆ ತೊಡಿಸ್ತಾರೆ, ಬಳೆ ಶಾಸ್ತ್ರ ಮಾಡ್ತಾರೆ. ಇವಾಗಲೂ ಅದು ಕಂಟಿನ್ಯೂ ಆಗ್ತಾ ಇದೆ. ಪತ್ತಾಕು ಕಟ್ಟೋದು, ಮಾಲೆ ಹಾಕೋದು, ಹೀಗೆ ಮತ್ತು ಮದುವೆ ಹುಡುಗಿಗೆ ತಲೆಗೆ ವಸ್ತ್ರ ಕಟ್ಟಿಕೊಂಡು ಕೈಗೆ ಬಳೆ ತೊಡಿಸ್ಕೊಂಡು ಅವ್ರನ್ನ ರೂಮ್ನಿಂದ ಕರ್ಕೊಂಡು ಬಂದು ದೇವ್ರ ಮನೆಯಲ್ಲಿ ನಿಲ್ಲಿಸಿ ಅವರಿಗೆ ಆಶೀರ್ವಾದ ಮಾಡಿ ಇದನ್ನೆಲ್ಲ ಶಾಸ್ತ್ರಗಳನ್ನು ಮಾಡ್ತಾ ಇದ್ದೀವಿ. ಇವಾಗಲೂ ನಡೀತಾ ಇದೆ, ಮೊದಲಿಂದನೂ ಅದೇ ರೀತಿ ನಡೀತಾ ಬರ್ತಾ ಇತ್ತು. ಯಾವ ಬೀಟಿಯಲ್ಲಿ ಇದ್ರೂ ಇದು ಕಂಪಲ್ಸರಿ ಆಗಲೇಬೇಕು ನಮಗೆ ಮುಹೂರ್ತದಲ್ಲಿ. ಹೀಗೆ ಮೊದಲು ಕಟ್ಟಬೇಕಾಗಿದ್ದು ನಮ್ಮ ತಾಯಿ ಪತ್ತಾಕು ಅಂತ. ಆಮೇಲೆ ಇಲ್ಲಿ ಹವಳದ ಹಾರ ಹಾಕ್ತಾರೆ. ಗಂಡು ಮಕ್ಕಳಿಗಾದರೆ ಹವಳದ ಹಾರ ಮಾತ್ರ ಹಾಕ್ತಾರೆ, ಅವ್ರಿಗೆ ಪತ್ತಾಕು ಇದಕ್ಕೆ ತಾಲಿ ಕಟ್ಟೋದಿಲ್ಲ. ಅಂದರೆ ಪತ್ತಾಕಂದರೆ ಅದನ್ನು ಕಟ್ಟಿಕೊಂಡು ಸಾಮ ದಾನ ಭೇದ ದಂಡ ಅಂತ ಯಾವುದೇ ಒಂದು ನಮಗೆ ತೊಂದರೆ ಆಗದಾಗೆ ನಾವು ಸಹಬಾಳ್ವೆಯನ್ನು ನಡೆಸಿಕೊಂಡು ತಗ್ಗಿ ಬಗ್ಗಿ ಹಿರಿಕರಿಗೆ ಗಂಡನಿಗೆ ತಗ್ಗಿ ಬಗ್ಗಿ ನಡ್ಕೊಂಡು ವಿನಯದಿಂದ ನಡ್ಕೊಂಡು ಹೋಗಲಿ ಅಂತ ಹೇಳಿ ಈ ಪತ್ತಾಕನ್ನು ಕಟ್ತಾರೆ ನಮಗೆ.
ಅವರು ಅದನ್ನು ನಾವು ಚಿಕ್ಕ ಮಕ್ಕಳಿಂದಲೇ ಅವರಿಗೆ ರೂಢಿ ಮಾಡಿಸ್ಕೊಂಡು ಬರಬೇಕು. ನಮ್ಮ ಸಂಸ್ಕೃತಿ ಸಂಸ್ಕಾರ ಬೆಳಿಬೇಕಂದ್ರೆ ಚಿಕ್ಕ ಮಕ್ಕಳಿಂದಲೇ ಉಡುಗೆ ತೊಡುಗೆ ಬಗ್ಗೆ, ಊಟ ಉಪಚಾರಗಳ ಬಗ್ಗೆ ಅವರಿಗೆ ನಾವು ಮನದಟ್ಟು ಮಾಡುವಾಗೆ ಪ್ರತಿದಿನ ಅವರಿಗೆ ಹೇಳ್ಕೊಂಡು, ಹಬ್ಬ ಹರಿದಿನಗಳಲ್ಲಿ ಅಲ್ಲಿ ಎಲ್ಲಿದ್ರೂ ಬಂದು ಸೇರಿ ಮನೆಯಲ್ಲಿ ಅಪ್ಪ ಅಮ್ಮ ಅಜ್ಜ ಅಜ್ಜಿಯವರ ಜೊತೆ ಕೂಡಿ ಹಬ್ಬ ನಡೆಸ್ಕೊಂಡು ಅಲ್ಲಿ ಏನು ವ್ಯವಸ್ಥೆಗಳು ನಡೀತವೆ, ದೇವ್ರ ದೇವ್ರದ್ದಾಗಲಿ ಅಥವಾ ಮನೆ ದೇವರು ಅಥವಾ ಊರ ದೇವರು, ಎಲ್ಲ ಕೂಟು ಕುಟುಂಬಗಳದ್ದು ಊರಿನವರು ಸೇರಿ ಏನೇನು ಹಬ್ಬ ಹರಿದಿನ ಅದರಲ್ಲೇ ಭಾಗವಹಿಸಿ ದೇವರ ವಿಚಾರ ರೂಢಿಯಲ್ಲಿ ಕಲಿಬೇಕು ಅಂತೇಳಿ ನಾವು ಅದು ಉಪದೇಶ ಮಾಡ್ತೀವಿ. ಅದರಂತೆ ಈಗಲೂ ಬಂದು ಅವರು ಅದನ್ನು ನಮ್ಮ ಜೊತೆ ಹೊಂದಿಕೊಂಡು ಜೀವನ ನಡೆಸ್ತಾ ಇದ್ದಾರೆ. ನಮಗೆ ಭಗವಂತ ಅವನು ಶ್ರೀಕೃಷ್ಣ ಪರಮಾತ್ಮ ಬಂದು ನಮಗೆ ಆಶೀರ್ವಾದ ಮಾಡೋದು. ಅಲ್ಲಿಗೆ ನಮಗೆ ಎರಡು ಕಡೆ ನಮ್ಮ ಮದುವೆ ಮಂಟಪದಲ್ಲಿ ಎರಡು ಕಡೆ ತಲೆ ತಿಕ್ಕಿ ಬೊಚ್ಚು ಅಂತ ಹೇಳ್ತೀವಿ. ಅದರಲ್ಲಿ ದೀಪ ಮತ್ತು ಅಕ್ಕಿ, ವೀಳ್ಯದೆಲೆ, ಮೂರು ಎಲೆ, ಎರಡು ಅಡಿಕೆ, ಅದು ಶಾಸ್ತ್ರೋಕ್ತವಾಗಿ ಏನು ಇಡಬೇಕು ಅಷ್ಟನ್ನೇ ಇಡಬೇಕು. ಮತ್ತು ಹಾಲಿನ ಕಿಂಡಿ ಅಂತಿದೆ, ಆ ಕಿಂಡಿಯಲ್ಲಿ ಹಾಲು, ಅದಕ್ಕೆ ಜೇನುತುಪ್ಪ ಮತ್ತು ಸಕ್ಕರೆ ಮತ್ತು ತುಪ್ಪ ಅದು ಅಷ್ಟು ಹಾಕಿ ಮಕ್ಕಳಿಗೆ, ಮದುಮಗಳಿಗೆ ಕುಡಿಸ್ತಾರೆ, ಮದುಮಗನಿಗೂ ಮದುಮಗಳಿಗೂ ಕುಡಿಸ್ತಾರೆ. ಅದನ್ನು ಮದುಮಗಳಿಗೆ ಕುಡಿಸಿದ ಗಿಂಡಿಯನ್ನು ನಾವು ಒಂದು ಬುಟ್ಟಿ ಬರ್ತದೆ, ಅದಕ್ಕೆ ನಾವು ಏನು ಹೇಳ್ತೀವಿ, ಒಂದು ಕೋಳ್ಯ, ಕೋಳ್ಯ ಅಂತ ಹೇಳ್ತೀವಿ. ಕೋಳ್ಯದಲ್ಲಿ ಅಕ್ಕಿ, ಬೆಲ್ಲ, ತೆಂಗಿನಕಾಯಿ, ತರಕಾರಿ, ವೀಳ್ಯದೆಲೆ, ಅಡಿಕೆ ಇವಿಷ್ಟನ್ನು ಹಾಕಿ ಅದರಲ್ಲಿ ನಾವು ಏನು ಹಾಲು ಕುಡ್ದಿರ್ತೀವಿ ಆ ಹಾಲನ್ನು ಹೆಣ್ಣು ಮಕ್ಕಳ ಮನೆಯಲ್ಲಿ ಅದನ್ನು ತುಂಬೋದು, ಅಲ್ಲ ಗಂಡು ಮಕ್ಕಳ ಮನೆಯಲ್ಲಿ ಅದನ್ನು ತುಂಬ್ತಾರೆ. ಫಸ್ಟು ಧಾರೆ ಆದಮೇಲೆ ಧಾರೆ ಮಂಟಪದಲ್ಲೇ ಅಕ್ಕಿ ಅದೆಲ್ಲ ಹಾಕಿ ಆ ಬುಟ್ಟಿಯಲ್ಲಿ ತುಂಬಿ ಅದನ್ನು ಹೂವೆಲ್ಲ ಹಾರಿ ಅಲಂಕಾರ ಮಾಡಿಟ್ಟು ಅದನ್ನು ಹುಡುಗಿ ಮನೆಗೆ ತಗೊಂಡು ಹೋಗ್ತಾರೆ. ಹುಡುಗ ಹುಡುಗಿನ ಕರ್ಕೊಂಡು ಬರಕ್ಕೆ ಹೋಗ್ತಾರೆ ಅಲ್ಲ, ಆವಾಗ ಹುಡುಗನ ಮನೆಗೆ ತಗೊಂಡು ಹೋಗ್ತೇವೆ. ಅವಾಗ ತಗೊಂಡು ಹೋದಾಗ ಅಲ್ಲಿ ಅದನ್ನು ಇಳಿಸ್ಬಿಟ್ಟು ಅದರಲ್ಲಿದ್ದ ಕಿಂಡಿ ಹಾಲನ್ನು ಹೆಣ್ಣು ಮಗು ಯಾರು ಮದುವೆ ಹುಡುಗಿ ಇರ್ತಾರೆ ಅವ್ರಿಗೆ ಇಡ್ತೀವಿ. ಅಲ್ಲಿಂದ ಗಂಡು ಮಗುವಿಗೆ ಹುಡುಗಿ ಏನು ಹಾಲು ಕೊಟ್ಟರೆ ಅದನ್ನು ಕಿಂಡಿನ ಇಡ್ತೀವಿ. ಅಲ್ಲಿ ದಂಪತಿ ಮುಹೂರ್ತ ಅಂತ ಆಗ್ತದೆ ಹೆಣ್ಣಿನ ಮನೆಯಲ್ಲಿ. ಈಗೀಗ ದಂಪತಿ ಮುಹೂರ್ತ ಅಂತ ಸಮಾಜಗಳಲ್ಲಿ ದಂಪತಿ ಮುಹೂರ್ತ ಅಂತ ಒಟ್ಟಿಗೆ ಮಾಡಿಬಿಟ್ರು. ಆದರೂ ಫಸ್ಟ್ ನಾವು ಸಿಂಗಲ್ ಮುಹೂರ್ತ ಅಂತ ಮಾಡ್ತೀವಿ. ಹೆಣ್ಣಿನ ಕಡೆಯವರೇ ಬೇರೆ, ಗಂಡಿನ ಕಡೆಯವರೇ ಬೇರೆ ಮಾಡಿ ಒಂದು ಐದೈದು ಜನ ಮುತ್ತೈದೆಯರು ಶಾಸ್ತ್ರೋಕ್ತವಾಗಿ ಅವರಿಗೆ ಆಶೀರ್ವಾದ ಮಾಡಿ ಆದಮೇಲೆ ದಂಪತಿ ಮುಹೂರ್ತ ಅಂತ ಕೂರಿಸ್ತೀವಿ ಒಂದೇ ಜಾಗದಲ್ಲಿ. ಆವಾಗಲೂ ಅಷ್ಟೇ ಕಿಂಡಿ ಹಾಲನ್ನು ಆ ಕಡೆ ಈ ಕಡೆ ಚೇಂಜ್ ಮಾಡಿಕೊಂಡು ಅದನ್ನು ಅವರಿಗೆ ಎಲ್ಲ ಮುತ್ತೈದೆಯರಲ್ಲಿ ಬಂದು ಅದನ್ನೇ ಕುಡಿಸಿ ಅವರಿಗೆ ಆಶೀರ್ವಾದ ಅಕ್ಕಿ ಹಾಕಿ, ನಮ್ಮಲ್ಲಿ ಅಕ್ಷತೆ ಅಂತ ಹೇಳೋದು ನಾವೇ ಅಕ್ಕಿ ಹಾಕಿ ಮಾಡ್ತೀವಿ, ಅದನ್ನು ಅಕ್ಕಿ ಹಾಕ್ತೀವಿ. ಮತ್ತು ನಮ್ಮಲ್ಲಿ ಹುಡುಗಿ ಮದುವೆಗೆ ಮೂರು ಪೆಟ್ಟಿಗೆ ಅಂತ ಕೊಡ್ತೀವಿ. ಒಂದು ಪೆಟ್ಟಿಗೆಯಲ್ಲಿ ಅವ್ರಿಗೆ ಬೇಕಾದ ಗಂಡನ ಮನೇಲಿ ಹೋಗಿ ಉಡುವಂಥದ್ದು ಪೆಟಿಕೋಟು, ಬೆಡ್ಶೀಟು, ಮತ್ತು ಬ್ಲೌಸು, ಜಾಕೆಟು, ಅದನ್ನೆಲ್ಲ ನಾವು ಒಂದು ಬಾಕ್ಸ್ನಲ್ಲಿ, ಇನ್ನೊಂದು ಬಾಕ್ಸ್ನಲ್ಲಿ ಸೀರೆಗಳು, ಅದು ಇಂತಿಷ್ಟು ಸೀರೆ ಅಂತ ಲೆಕ್ಕ ಇದೆ. 21 ಸೀರೆ, 31 ಸೀರೆ, 35 ಸೀರೆ, ಈ ಥರ ಲೆಕ್ಕ ಕೊಡ್ತೀವಿ. ಆದರೆ ಮೊದಲಿಗೆ ಪೆಟ್ಟಿ ತುಂಬಿಸುವಾಗ ಅದಕ್ಕೆ ತಾಯಿ ಸೀರೆ ಮೊದಲು ಹಾಕ್ತೀವಿ, ಆಮೇಲೆ ಬಿಳಿ ಸೀರೆ ಹಾಕ್ತೀವಿ. ಬಿಳಿ ಸೀರೆ ಅಂದರೆ ಗಂಡನ ಮನೇಲಿ ಹೋದಾಗ ಯಾರಾದರೂ ಸತ್ತೋದಾಗ ಸಾವಿಗೆ ನಾವು ಬಿಳಿ ಬಟ್ಟೆನೇ ಉಡ್ಬೇಕು.
ಅದಕ್ಕೆ ಬಿಳಿ ಬಟ್ಟೆನ ಹಾಕ್ತೀವಿ, ಸೀರೆ. ಅದು ಆಮೇಲೆ ಬೇರೆ ಕಲರ್ ಕಲರ್ ಯಾವ್ದು ಬಟ್ಟೆ ಬೇಕೋ ಅದನ್ನೆಲ್ಲ ತುಂಬ್ತೀವಿ. ಅದು ಎಲ್ಲ ಸೇರಿ 31, 35 ಈ ಥರ ಆಗುತ್ತೆ. 21ರಿಂದ 31, 35, 40, 45, ಈಗೆಲ್ಲ 65ರವರೆಗೂ ಹಾಕ್ತಾ ಇರ್ತಾರೆ ದುಡ್ಡಿನ ಮಜದಕ್ಕೆ. ಒಂದು ವರ್ಷದವರೆಗೂ ಏನು ಕೇಳಬಾರ್ದು. ಇನ್ನೊಂದು ಪೆಟ್ಟಿಗೆ ಇರುತ್ತೆ, ಮೂರನೇ ಪೆಟ್ಟಿಗೆ. ಅದರಲ್ಲಿ ಅವಳಿಗೆ ಬೇಕಾದ ಪ್ಲೇಟು, ಸ್ಪೂನು, ಏನು ಪದಾರ್ಥಗಳು, ಮನೆ ಇದು ಪಾತ್ರೆ ಪಗಡೆಗಳು, ಚಿಕ್ಕ ಚಿಕ್ಕವು ಎಲ್ಲ ಹಾಕಿ ಅದನ್ನು ತುಂಬ್ತೀವಿ. ಅದರಲ್ಲಿ ಅವಳಿಗೆ ಬೇಕಾದ ಸೂಜಿ, ಸೂಜಿ ಒಂದು ಹಾಕೋದಿಲ್ಲ, ದಾರ, ಉಂಡೆ ಎಲ್ಲ ಹಾಕಿರ್ತೀವಿ. ಯಾಕೆ ಸೂಜಿ ಹಾಕೋದಿಲ್ಲ? ಸೂಜಿ ಕೊಡಬಾರ್ದು ಅಂತಿದೆ. ಅವಳಿಗೆ ಬೇಕಾದ ಬೇರೆ ಕಾಸ್ಮೆಟಿಕ್ಸು, ಪೌಡ್ರು, ಸ್ನೋ ಏನು ಬೇಕು ಅದನ್ನೆಲ್ಲ ತುಂಬಿರ್ತೀವಿ. ಅದು ಗಂಡನ ಮನೆಗೆ ಹೋಗಿ ಒಂದು ವರ್ಷದವರೆಗೆ ಏನೂ ಅಲ್ಲಿ ಕೇಳಬಾರ್ದು. ಒಂದು ವರ್ಷದವರೆಗೆ ಅವಳು ಅಲ್ಲಿ ಕೆಲಸ ಮಾಡಿ, ನಾಲ್ಕು ಸಂಪಾದನೆ ಮಾಡಿ ಅವಳು ತಗೊಳ್ಬೇಕು. ಆ ಥರ ಒಂದು ವರ್ಷದವರೆಗೆ ಅದೆಲ್ಲ ಯೂಸ್ ಮಾಡ್ತಾ ಇರ್ತಾರೆ. ಅಲ್ಲಿ ಗಂಡನಲ್ಲಿ ಹೋಗಿ ಏನು ಕೇಳದೆ ದರ್ಬಾರ್ ಧರ್ಮ ತನಕ ಸೂಜಿ ಹಾಕೋದಿಲ್ಲ. ಹೋಗಿ ಸೂಜಿ ಅದನ್ನು ಕೇಳಿ ಅವಳಿಗೆ ಬೇಕಾದಾಗ ಹೊಲ್ಕೊಳ್ಳೋಕೆ ಸೂಜಿನಾದ್ರೂ ಕೇಳಬೇಕು ಅಂತ. ಇಲ್ಲಾಂದ್ರೆ ನಮ್ಮದೇ ಎಲ್ಲ ಇದೆ ಅಂತ ಹೇಳ್ಕೊಂಡು ಆರಾಮ. ಈಗಿನ ಹುಡುಗಿಯರೆಲ್ಲ ಗೊತ್ತಲ್ಲ, ಕೈ ತುಂಬ ಕಾಸು ಬರ್ತದೆ, ಮತ್ತೆ ಮಾತಾಡಿ ಹೋಗಿ 3 ದಿವಸಕ್ಕೆ ಏನೇನೋ ನಡೀತದೆ. ನಮ್ಮ ಕಾಲದಲ್ಲಿ ಆ ಥರ ಇರಲಿಲ್ಲ. ಎಲ್ಲ ಅಷ್ಟು ಅಚ್ಚುಕಟ್ಟಾಗಿ ಎಲ್ಲ ಅತ್ತೆ, ಮಾವ, ಮೈದುನ ಎಲ್ಲರನ್ನೂ ಅಷ್ಟು ಚೆನ್ನಾಗಿ ನಾವು ನೋಡ್ಕೊಳ್ತಾ ಇದ್ವಿ.